ರಾಜ್ಯದಲ್ಲಿ ಕೋವಿಡ್ ಲಸಿಕೆ ವಿತರಣೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದ್ದು, ರಾಜ್ಯದಾದ್ಯಂತ ಇಪ್ಪತ್ತೊಂಬತ್ತು ಸಾವಿರದ ನಾಲ್ನೂರ ಐವತ್ತ ಒಂದು ಲಸಿಕೆ ವಿತರಣೆ ಕೇಂದ್ರಗಳ ಗುರುತನ್ನ ಮಾಡಲಾಗಿದೆ. ಆರೋಗ್ಯ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರುವ ಡಾಕ್ಟರ್ k sudhakar ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮೊದಲ ಹಂತದಲ್ಲಿ ಕೊರೋನಾ ವಾರಿಯರ್ಸ್ಗೆ ಲಸಿಕೆಯನ್ನ ನೀಡೋದಿಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿದೆ. ಅದರಲ್ಲೂ ಮುಖ್ಯವಾಗಿ ಲಸಿಕೆ ವಿತರಣೆ ಮಾಡಲು ಹತ್ತು ಸಾವಿರದ ಎಂಟು ವ್ಯಾಕ್ಸಿನೇಷನ್ ಸಿಬ್ಬಂದಿ ಮೊದಲ ಹಂತದಲ್ಲಿ ಕೊರೋನಾ ವಾರಿಯರ್ಸ್ಗೆ ಲಸಿಕೆ, ಶೇಕಡಾ ಎಂಬತ್ತರಷ್ಟು ಖಾಸಗಿ ಆಸ್ಪತ್ರೆಗಳು ಇದನ್ನ ಮಾಹಿತಿ ಒದಗಿಸಿವೆ. ಇನ್ನು ಲಸಿಕೆ ಸಂಗ್ರಹ ವಿತರಣೆಗೆ ಎರಡು ಸಾವಿರದ ಎಂಟುನೂರ ಐವತ್ತ ಐದು ಕೋಲ್ಡ್ ಚೈನ್ ಕೇಂದ್ರ ಬೆಂಗಳೂರು, ಶಿವಮೊಗ್ಗ, ಬಳ್ಳಾರಿ ಜಿಲ್ಲೆಗಳಲ್ಲಿ ಲಸಿಕೆ ಸಂಗ್ರಹ ಕೇಂದ್ರಗಳನ್ನ ತೆರೆಯೋದು. ಆರೋಗ್ಯ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರುವ ಡಾಕ್ಟರ್ k sudhakar ಈ ಮಾಹಿತಿಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಹತ್ತು ವಾಕ್ ಇನ್ ಕೂಲರ್ ಮತ್ತು ವಾಕ್ ಇನ್ ಫ್ರೀಸರ್ ಇದೆ. ಕೇಂದ್ರ ಆರೋಗ್ಯ ಸಚಿವಾಲಯ ಮೂರು ವಾಕ್ ಇನ್ ಕೂಲರ್, ಎರಡು ವಾಕ್ ಇನ್ ಫ್ರೀಸರ್ ಅನ್ನ ಕೊಡಲಿದೆ. ಕೇಂದ್ರ ಸರ್ಕಾರ ಈಗಾಗಲೇ ಡೀಪ್ ಫ್ರೀಸರ್ ಹಾಗೂ ರೆಫ್ರಿಜರೇಟರ್ಗಳನ್ನ ಮಂಜೂರು ಮಾಡಿದೆ. ಪಶು ಸಂಗೋಪನೆ ಇಲಾಖೆಯಲ್ಲಿ ಲಭ್ಯವಿರುವ ಕೋಲ್ಡ್ ಸ್ಟೋರೇಜ್ ಸೌಲಭ್ಯಗಳ ಬಗ್ಗೆ ಕೂಡ ಮಾಹಿತಿಯನ್ನ ಪಡೆಯಲಾಗಿದೆ. ಕಾರ್ಪೊರೇಟ್ ಖಾಸಗಿ ಆಸ್ಪತ್ರೆಗಳ ಕೋಲ್ಡ್ ಸ್ಟೋರೇಜ್ ಬಗ್ಗೆಯೂ ಮಾಹಿತಿಯನ್ನ ಪಡೆಯಲಾಗಿದೆ ಅನ್ನುವ ಮಾಹಿತಿಯನ್ನ ಡಾಕ್ಟರ್ k sudhakar ಅವರು ತಿಳಿಸಿದ್ದಾರೆ. ರಾಜ್ಯದಲ್ಲೂ ಕೊರೋನಾ ಲಸಿಕೆಯ ಸಂಗ್ರಹ ಹಾಗೂ ಪೂರೈಕೆಗೆ ಸಿದ್ಧತೆಯನ್ನ ಮಾಡಲಾಗ್ತಾ ಇದೆ. ಬೆಂಗಳೂರು, ಶಿವಮೊಗ್ಗ, ಬಳ್ಳಾರಿಯಲ್ಲಿ ಲಸಿಕೆ ಸಂಗ್ರಹ ಕೇಂದ್ರಗಳಿವೆ. ಕೋವಿಡ್ ಲಸಿಕೆ ಸಂಗ್ರಹಿಸಲು ಹತ್ತು ವ್ಯಾಕ್ಸಿನ್ ಕೋಲ್ಡ್ ಸ್ಟೋರೇಜ್ ರೆಡಿ ಮಾಡಲಾಗಿದೆ. ಅದರಲ್ಲಿ ಮೂರು ವಾಕ್ ಇನ್ ಕೂಲರ್, ಎರಡು ವಾಕ್ ಇನ್ ಫ್ರೀಸರ್ ಇವೆ. ರಾಜ್ಯದಲ್ಲಿ ಒಟ್ಟು ಇಪ್ಪತ್ತ ಒಂಬತ್ತು ಸಾವಿರದ ನಾಲ್ನೂರ ಐವತ್ತ ಒಂದು ಲಸಿಕೆ ವಿತರಣೆ ಕೇಂದ್ರಗಳಿದ್ದು, ಲಸಿಕೆ ವಿತರಣೆ ಮಾಡೋದಕ್ಕೆ ಹತ್ತು ಸಾವಿರದ ಎಂಟು ಮಂದಿ ಸಿಬ್ಬಂದಿಗಳೂ ಇದ್ದಾರೆ. ಎರಡು ಸಾವಿರದ ಎಂಟುನೂರ ಐವತ್ತ ಐದು ಕೋಲ್ಡ್ ಚೈನ್ ಕೇಂದ್ರ ಸ್ಥಾಪಿಸಲಾಗುತ್ತೆ. ಇನ್ನು ರಾಜ್ಯದಲ್ಲಿ ಮೂರು ಸಾವಿರದ ನಾಲ್ನೂರ ಇಪ್ಪತ್ತಾರು ಕೋಲ್ಡ್ ಬಾಕ್ಸ್ಗಳಿದ್ದು, ಐವತ್ತೈದು ಸಾವಿರದ ಮುನ್ನೂರ ನಲವತ್ತೇಳು ವ್ಯಾಕ್ಸಿನ್ ಕ್ಯಾರಿಯರ್ ಬಾಕ್ಸ್ಗಳಿವೆ. ರಾಜ್ಯದಲ್ಲಿ ಮೊದಲಿಗೆ ತೊಂಬತ್ನಾಲ್ಕು ಸಾವಿರ ಮಂದಿ ಕೊರೋನಾ ವಾರಿಯರ್ಸ್ಗೆನೆ ಲಸಿಕೆ ನೀಡಲಾಗುತ್ತೆ ಅನ್ನುವ ಮಾಹಿತಿಯನ್ನ ನೀಡಿದ್ದಾರೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸೌಮ್ಯ ಕಳಸ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಸೌಮ್ಯ ಕಳಸ, ವ್ಯಾಕ್ಸಿನ್ ರೆಡಿ ಆದ್ರೆ ಯಾವ ರೀತಿಯಾಗಿ ಸ್ಟೋರೇಜ್ ಮಾಡೋದಕ್ಕೆ ಆಗಿರ್ಬೋದು, ಪೂರೈಕೆ ಮಾಡೋದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ?
ನವಿತಾ, ಹೌದು, ವ್ಯಾಕ್ಸಿನ್ ರೆಡಿ ಆಯ್ತು ಅಂತಂದ್ರೆ ಅದನ್ನ ಸ್ಟೋರ್ ಮಾಡ್ಕೊಳ್ಳೋದು, ಜೊತೆಗೆ ಅದ್ರ ಡಿಸ್ಟ್ರಿಬ್ಯೂಷನ್ ಮಾಡೋದು, ಜೊತೆಗೆ ಯಾರ್ಯಾರಿಗೆ ವ್ಯಾಕ್ಸಿನ್ ಯಾವ್ಯಾವ ಕೊಡಬೇಕು, ಇದೆಲ್ಲದ್ರ ಬಗ್ಗೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ತಯಾರಿಯನ್ನ ಮಾಡ್ಕೊಂಡಿದೆ. ಇನ್ನೇನಿದ್ರು ವ್ಯಾಕ್ಸಿನ್ ಬರೋದೊಂದೇ ಬಾಕಿ ಅನ್ನೋ ತರ ಈಗಾಗಲೇ ಬೇರೆ ಬೇರೆ ಕಾಯಿಲೆಗಳ ವ್ಯಾಕ್ಸಿನ್ಗಳಿಗೆ ಸ್ಟೋರೇಜ್ ಏನ್ ಕೆಪಾಸಿಟಿ ಇತ್ತು ಅದನ್ನ ಇಂಪ್ರೊವೈಸ್ ಮಾಡಿದ್ದಾರೆ. ಕೊರೋನಾ ವ್ಯಾಕ್ಸಿನ್ ಬಂದಾಗ ಅದನ್ನ ಕೂಡ ಸ್ಟೋರ್ ಮಾಡೋದು, ಜೊತೆಗೆ ಮೊದಲ ಹಂತದಲ್ಲಿ ಕೊರೋನಾ ವಾರಿಯರ್ಸ್ಗೆ ಕೊಡೋದು. ಯಾಕೆಂದ್ರೆ ಅವರು ಹೆಚ್ಚಿನ ಸಂದರ್ಭಗಳಲ್ಲಿ ನೇರವಾಗಿ ಸೋಂಕಿತರ ಸಂಪರ್ಕದಲ್ಲಿ ಇರ್ತಾರೆ. ಜೊತೆಗೆ ಸೋಂಕಿತರನ್ನ ಟೆಸ್ಟ್ ಮಾಡೋದಿರ್ಬೋದು ಅಥವಾ ಅವರಿಗೆ ಚಿಕಿತ್ಸೆ ಕೊಡೋದಿರ್ಬೋದು, ಮನೆ ಮನೆಗೆ ಹೋಗಿ ಸರ್ವೆ ಮಾಡೋದಿರ್ಬೋದು, ಈ ರೀತಿಯ ಕೆಲಸಗಳನ್ನ ಮಾಡೋರು ಯಾರಿದ್ದಾರೆ ಅವ್ರನ್ನ ಫ್ರಂಟ್ ಲೈನ್ ಅಲ್ಲಿ ಇರುವಂತ ಕೊರೋನಾ ವಾರಿಯರ್ಸ್ ಏನಿದ್ದಾರೆ ಅವರಿಗೆ ಮೊದಲ ಹಂತದಲ್ಲಿ ಲಸಿಕೆಯನ್ನ ಕೊಡ್ತಾರೆ. ಒಂದು ಹಂತದಲ್ಲಿ ಅವರೆಲ್ಲರದ್ದು ಮುಗ್ದ ನಂತರ ನೆಕ್ಸ್ಟ್ ಲೆವೆಲ್ ಅಲ್ಲಿ ಬರುತ್ತೆ. ಅಂದ್ರೆ ಹಿರಿಯರು, ಅಂದ್ರೆ ವಯಸ್ಸಾದವರು, ಚಿಕ್ಕ ಮಕ್ಕಳು ಅಥವಾ ಸೂಕ್ಷ್ಮವಾದಂತಹ ಆರೋಗ್ಯ ಪರಿಸ್ಥಿತಿ ಇರುವಂತವ್ರು ಅವರಿಗೆ ಕೊಡ್ತಾರೆ. ಸೊ ಹಂತ ಹಂತವಾಗಿ ಲಸಿಕೆಯನ್ನು ಕೊಡೋದಕ್ಕೆ ಈಗ ರಾಜ್ಯ ಸರ್ಕಾರ ರೆಡಿ ಮಾಡ್ಕೊಂಡಿದೆ. ಸೊ ಎಲ್ಲೆಲ್ಲಿ ಸ್ಟೋರ್ ಮಾಡಬೇಕು, ಎಷ್ಟು ಮಟ್ಟಿಗೆ ಸ್ಟೋರ್ ಮಾಡುವಂತ ಕೆಪಾಸಿಟಿ ಇದೆ ಅನ್ನೋದನ್ನೆಲ್ಲ ಈಗಾಗಲೇ ತಿಳಿಸಿದೆ ರಾಜ್ಯ ಸರ್ಕಾರ. ಸೊ ಇದ್ರ ಜೊತೆನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ವೇಳೆ ಲಸಿಕೆ ಸಿಕ್ತು ಅಂತಂದ್ರೆ ಅದನ್ನ ಆದಷ್ಟು ಬೇಗ ಎಲ್ಲರಿಗೂ ಕೊಡುವಂತಹ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಸೊ ಈಗಾಗಲೇ ಬೆಂಗಳೂರು, ಶಿವಮೊಗ್ಗ ದಲ್ಲಿ ಈಗಾಗಲೇ ಇದೆ ಏನು ಸ್ಟೋರೇಜ್ ಕೆಪಾಸಿಟಿ ಇದೆ, ಅದೇ ಒಂದು ಸ್ಟೋರೇಜ್ ಕೆಪಾಸಿಟಿಯನ್ನ ಬಳಸ್ತಾರೆ. ಅದ್ರ ಜೊತೆ ಇವಾಗ ಹೊಸದಾಗಿ ಏನೋ ಕೊರೋನಾ ವ್ಯಾಕ್ಸಿನ್ ಎಲ್ಲಾ ರಾಜ್ಯಗಳಿಗೂ ಕೂಡ ಕೇಂದ್ರ ಸರ್ಕಾರ ಹಂಚಿಕೆಯನ್ನ ಮಾಡುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಯಾವ್ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಲಸಿಕೆ ಸಿಗುತ್ತೆ ಮೊದಲನೇ ಹಂತದಲ್ಲಿ ಅನ್ನೋದನ್ನ ನೋಡ್ಕೊಂಡು ಮುಂದಿನ ಹೆಜ್ಜೆಯನ್ನು ಡಿಸೈಡ್ ಮಾಡುತ್ತೆ. ಸೊ ಈಗಾಗಲೇ ಹತ್ತು ಸಾವಿರದ ಎಂಟು ಜನ ಸಿಬ್ಬಂದಿಯನ್ನು ಗುರುತು ಮಾಡಿ ಇಟ್ಕೊಂಡಿದ್ದಾರೆ. ವ್ಯಾಕ್ಸಿನ್ ಬಂತು ಅಂತಂದ್ರೆ ಫಸ್ಟ್ ಇವರೆಲ್ಲ ಹೋಗಿ ಅದನ್ನ ಅಡ್ಮಿನಿಸ್ಟರ್ ಮಾಡ್ತಾರೆ ಅಂತ. ಯಾರೇ ಯಾರ್ ಬೇಕಂದ್ರೂ ಅವರು ವ್ಯಾಕ್ಸಿನ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅಂತಾನೆ ಒಂದು ಟ್ರೈನ್ ಟ್ರೈನ್ ಅಪ್ ಆಗಿರುವಂತಹ ಒಂದು ಸ್ಟಾಫ್ ಬೇಕಾಗುತ್ತೆ. ಸೊ ಅವ್ರನ್ನೆಲ್ಲ ಇವಾಗ ಮಾರ್ಕ್ ಮಾಡಿ ಇಟ್ಕೊಂಡಿದ್ದಾರೆ. ವ್ಯಾಕ್ಸಿನ್ ಬಂತು ಅಂದ್ರೆ ಇಮಿಡಿಯೇಟ್ ಆಗಿ ಇವರೆಲ್ಲರನ್ನೂ ಅಲರ್ಟ್ ಮಾಡ್ತಾರೆ, ಅವರೆಲ್ಲ ಅದೇ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಪ್ರೈವೇಟ್ ಹಾಸ್ಪಿಟಲ್ಸ್ ಹತ್ರ ಕೂಡ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಇಡೀ ರಾಜ್ಯದ ಏಯ್ಟಿ ಪರ್ಸೆಂಟ್ ಅಷ್ಟು ಪ್ರೈವೇಟ್ ಹಾಸ್ಪಿಟಲ್ಸ್ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವರಿಗೆ ಎಷ್ಟು ಲಸಿಕೆಗಳ ಅವಶ್ಯಕತೆ ಬೀಳಬಹುದು, ಅವರಿಗೆ ಬರುವಂತಹ ಪೇಷಂಟ್ ನಂಬರ್ಸ್ ಎಷ್ಟಿದೆ, ಜೊತೆಗೆ ಅವರಲ್ಲಿ ಇರುವಂತಹ ಸ್ಟಾಫ್ ಎಷ್ಟು ಜನ, ಎಷ್ಟು ಜನ ಏನು ತುಂಬಾ ಡೆಡಿಕೇಟ್ ಹೆಲ್ತ್ ಅಲ್ಲಿ ಇರ್ತಾರೆ, ಅವರೆಲ್ಲರೂ ಒಂದು ಡೀಟೇಲ್ಸ್ ಅನ್ನ ಸಿಕ್ ಈಗಾಗಲೇ ಕೊಟ್ಟಿದೆ. ಇನ್ನೊಂದು ವಾರದೊಳಗೆ ಉಳಿದಿರುವಂತಹ ಟ್ವೆಂಟಿ ಪರ್ಸೆಂಟ್ ಅವರಷ್ಟು ಕೊಡ್ತಾರೆ. ಸೊ ಒಂದು ಕಡೆ ಆಸ್ಪತ್ರೆ ಕಡೆಯಿಂದನೇ ಎಲ್ಲಾ ರೀತಿಯ ವ್ಯಾಕ್ಸಿನ್ ಅಡ್ಮಿನಿಸ್ಟ್ರೇಷನ್ ಆಗೋದ್ರಿಂದ ಜನರಿಗೆ ಸುಲಭವಾಗಿ ಸಿಗುತ್ತೆ ಮತ್ತು ಯಾರಿಗೆ ಮೊದಲು ಅವಶ್ಯಕತೆ ಇದೆ ಅವರಿಗೆ ಸಿಗುವಂತ ಒಂದು ವ್ಯವಸ್ಥೆನ ಕೂಡ ಮಾಡೋದಕ್ಕೆ ರಾಜ್ಯ ಸರ್ಕಾರ ರೆಡಿಯಾಗಿದೆ. Navita.
Okay, thank you Soumya Kalasa ಡೀಟೇಲ್ಸ್ಗೆ.